ಈಗ ಅವಳು ಹೇಳಿದ್ ಕೇಳಿ aira ಬಗ್ಗೆ ಒಂದ್ ರೀತಿ ಕನ್ಸರ್ನ್ ಹುಡ್ಕೊಂತು. ಇಷ್ಟೊತ್ತು ಅವಳು ಹೇಳಿದ್ದು ತನ್ ಬಗ್ಗೆನೆ ಅಂತ ಗೊತ್ತಾದ್ರೆ ಅವನ್ ಹಾರ್ಟ್ ಅಲ್ಲೇ ಒಡ್ದೋಗ್ತಿತ್ತೋ ಏನೋ. ಬ್ರೈನ್ ಪ್ರಾಬ್ಲಮ್ಗೆ ಮೆಡಿಸಿನ್ ಇದೆ ಅಲ್ವಾ, ಅವ್ರ ಮೆಂಟಲ್ ಪ್ರಾಬ್ಲಮ್ನ ಸರಿ ಮಾಡಬಹುದಲ್ವಾ? ನೀವು ವರ್ಲ್ಡ್ಸ್ ಬೆಸ್ಟ್ ನ್ಯೂರೋ ಸರ್ಜನ್, ನಿಮ್ಮಿಂದ ಆಗ್ದಿರೋದು ಏನಿದೆ ಅಂತ ಕ್ಯೂರಿಯಸ್ ಆಗಿ ಕೇಳ್ದ. I can't cure him. ಅವನ್ ಬ್ರೈನ್ನ ನಾನ್ ಸರಿ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡ ಪ್ರಾಬ್ಲಮ್ ಇದೆ ಅವನಿಗೆ ಅಂತ ಅಂದ್ಲು. ಸಿದ್ಧಾರ್ಥ್ಗೆ ಗೊಂದಲ ಆಯ್ತು. ಬಟ್ ನಿಮ್ಮಂಥ ಪ್ರಿಟಿ ಲೇಡಿ ಅಂಥ ಈಡಿಯಟ್ ಜೊತೆ ಇದ್ದಿದ್ದು ವೆರಿ ಸ್ಯಾಡ್. ನೀವ್ ಹೇಗೆ ಆ ಈಡಿಯಟ್ ಮಗುನ ಒಪ್ಕೊಂಡ್ರಿ ಅಂತ ಅವ್ನ್ ಕೇಳ್ದ. ಅವಳ ಹತ್ರ ರಿಪ್ಲೈ ಮಾಡೋಕೆ ಏನೂ ಆನ್ಸರ್ ಇರ್ಲಿಲ್ಲ. ನಮ್ ಕೈಯಲ್ಲಿ ಏನೂ ಇರಲ್ಲ Mister Siddharth, God knows everything. ದೇವ್ರಿಗೂ ಅಂಥ ಈಡಿಯಟ್ ವಂಶ ಬೆಳಿಲಿ ಅಂತ ಆಸೆ ಇರ್ಬೇಕು ಅಂತ ಸ್ಮೈಲ್ ಮಾಡಿ ಅಂದ್ಲು. ಸಿದ್ಧಾರ್ಥ್ ಸರ್ಕಾಸ್ಟಿಕ್ ಆಗಿ, ಓ ನೀವಾ ಈಡಿಯಟ್ಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿರೋ ಹಾಗಿದೆ. ಎನಿವೆ, ನಿಮ್ಮಂಥ ಬ್ಯೂಟಿಫುಲ್ ಲೇಡಿ ಅವನ್ ಲೈಫಲ್ಲಿ ಸಿಕ್ಕಿರೋದು ಲಕ್. ಪ್ರಾಬಬ್ಲಿ ಮುಂದೆ ಅವನು ಫ್ಯೂಚರಲ್ಲಿ ನಿಮ್ಮಂಥ ಲೇಡಿ ಸಿಕ್ಕಲ್ಲ ಅನ್ಕೋತೀನಿ ಅಂತ ಹೇಳ್ದ. ಮಿಸ್ಟರ್ ಸಿದ್ಧಾರ್ಥ್, ನಂದು ಊಟ ಆಯ್ತು. My stomach is full, what about you ಅಂತ aira ಕೇಳಿದ್ಲು. ಅವನ್ದು ಊಟ ಆಗಿರ್ಲಿಲ್ಲ. ನೋ I am not ಅಂತ ಸಿಂಪಲ್ ಆಗಿ ರೆಸ್ಪಾಂಡ್ ಮಾಡ್ದ. ಓಕೆ then, non first ಹೋಗ್ಲಾ? Take your own time ಅಂತ ಅವಳು ಹೇಳಿದ್ಲು. ನಿಮ್ ಮಲ್ಹೋತ್ರ ಫ್ಯಾಮಿಲಿ ಅವರು ಟ್ರೀಟ್ ಕೊಡೋದ್ ಹೀಗೇನಾ? ಅಲ್ಲ, ಲಂಚ್ಗೆ ಅಂತ ಕರ್ದು ನನ್ ಒಬ್ನನ್ನೇ ಬಿಟ್ಟು ಹೋಗೋದು ಸರಿ ಅಂತ ನಿಮಗನ್ಸತ್ತಾ ಮಿಸ್ aira? ಅಟ್ಲೀಸ್ಟ್ ನಾನು ಊಟ ಮುಗ್ಸೋವರೆಗೂ ನೀವ್ ಕಂಪ್ನಿ ಕೊಡ್ಬಹುದಲ್ಲ ಅಂತ ಅವನಂದ. ಬೇರೆ ದಾರಿ ಇಲ್ದೆ ಅವಳು ಅವನನ್ನೇ ನೋಡ್ತಾ ಕೂತ್ಕೊಂಡ್ಲು. ಅವನ್ ಆರಾಮಾಗಿ ಒಂದೊಂದೇ ಸ್ಪೂನ್ ಬಾಯಿಗೆ ಹಾಕೊಂಡು ಎಂಜಾಯ್ ಮಾಡ್ತಾ ಅಗ್ದು ಅಗ್ದು ತಿಂತಿದ್ದ. ಫೈನಲಿ ಆಯ್ರಾಗೆ ರಿಲೀಫ್ ಆಯ್ತು. ಅಂತೂ ಇವ್ರ ಲಂಚ್ ಮುಗೀತಲ್ಲ ಅಂತ ಸಮಾಧಾನದಲ್ಲಿ ವೇಟರ್ನ ಬಿಲ್ ತಗೊಂಡ್ಬಾ ಅಂತ ಅಂದ್ಲು. ಮೇಡಮ್, ಆಲ್ರೆಡಿ ಸಿದ್ಧಾರ್ಥ್ ಭರದ್ವಾಜ್ ಅವರು ಬಿಲ್ ಪೇ ಮಾಡಿದ್ದಾರೆ ಅಂತ ವೇಟರ್ ಹೇಳ್ದ. ಅವಳು ಅವನ್ ಕಡೆ ನೋಡಿದ್ಲು. ಸಿದ್ಧಾರ್ಥ್ ಹ್ಯಾಂಡ್ಸಮ್ ಫೇಸಲ್ಲಿ ನಗು ಇತ್ತು. ಮಿಸ್, ಇದು ಫಸ್ಟ್ ಟ್ರೀಟ್ ಅಲ್ವಾ, ಸೊ ನಾನೇ ಪೇ ಮಾಡ್ದೆ. ನೆಕ್ಸ್ಟ್ ಟೈಮ್ ನೀವ್ ಟ್ರೀಟ್ ಕೊಡಿ, ಆಗ್ಬಹುದಾ ಅಂತ ಹುಬ್ಬೇರ್ಸಿ ಅವ್ನ್ ಕೇಳ್ದ. ಆಲ್ ರೈಟ್ ಅಂತ ಕೂಲಾಗಿ ರಿಪ್ಲೈ ಮಾಡಿದ್ಲು. ಟೇಬಲ್ ಮೇಲಿಟ್ಟಿದ್ದ ಅವಳ ಸನ್ ಗ್ಲಾಸಸ್ನ ಹಾಕೊಂಡ್ಲು. ಸಿದ್ಧಾರ್ಥ್ ಚೇರಿಂದ ಎದ್ದು ಜೇಬಿಂದ ಒಂದಷ್ಟು ನೋಟ್ಗಳನ್ನ ಟೇಬಲ್ ಮೇಲಿಟ್ಟ. ಅದು ಅಲ್ಲಿದ ವೇಟರ್ಸ್ ಟಿಪ್ಸ್ ಆಗಿತ್ತು. ಎಲ್ರಿಗೂ ಸ್ಮೈಲ್ ಮಾಡಿ ಜೆಂಟಲ್ಮ್ಯಾನ್ ಸಿದ್ಧಾರ್ಥ್ ಆ ರೂಮಿಂದ ಹೊರಗಡೆ ನಡ್ದ. aira ಅವನ್ ಹೇಳಿದ್ರ ಬಗ್ಗೆ ಯೋಚಿಸ್ತಿದ್ಲು. ಮತ್ತೊಮ್ಮೆ ನೀನ್ ಟ್ರೀಟ್ ಕೊಡಿಸ್ಬಹುದು ಅಂತ ಹೇಳ್ದಾಗ ಅವಳಾಗ ಆಲ್ ರೈಟ್ ಅಂತ ಹೇಳಿದ್ಲು. ಬಟ್ ಇನ್ನೊಂದ್ಸರಿ ಅವನ್ ಜೊತೆ ಲಂಚ್ ಮಾಡೋ ಮನ್ಸು ಖಂಡಿತ ಅವಳಿಗಿರ್ಲಿಲ್ಲ. ಯಾಕಂದ್ರೆ ಅವನವಳು ಫುಲ್ ಟೈಮ್ ವೇಸ್ಟ್ ಮಾಡಿದ್ದ. ಈ ಟೂ ಅವರ್ಸ್ ಒಳ್ಳೆ ನಿದ್ದೆ ಮಾಡಬಹುದಿತ್ತು, ಸುಮ್ನೆ ಟೈಮ್ ವೇಸ್ಟ್ ಆಯ್ತು ಅಂತ ಅವಳು ಬೈಕೋತಿದ್ಲು. ಈ ಈಡಿಯಟ್ ಜೊತೆ ಮತ್ತೆ ಟೂ ಅವರ್ ಲಂಚ್ ಮಾಡೋದಂದ್ರೆ ಬೋರಿಂಗ್. Save me lord.
ಅಂತ ಅವಳು ಮನ್ಸಲ್ಲೇ ಹೇಳ್ಕೋತಿದ್ಲು. ಅವಳು ವಾಪಸ್ ಮಲ್ಹೋತ್ರಾ ಬಂಗ್ಲೆ ಕಡೆ ಕಾರು ಓಡಿಸ್ತಿದ್ಲು. ಮಧ್ಯದಾರಿಲಿ ಅವಳಿಗೆ ಸಿಹಿ ಸ್ಕೂಲಿಂದ ಕಾಲ್ ಬಂತು. ಹಲೋ ಮೇಡಮ್, ನೀವೀಗ್ಲೇ ಸ್ಕೂಲ್ ಹತ್ರ ಬನ್ನಿ, it's urgent, ಸಿಹಿ ಹೇಗೇಗೋ ಆಡ್ತಿದ್ದಾಳೆ ಅಂತ ಆ ಕಡೆಯಿಂದ ಟೀಚರ್ ಹೇಳಿದ್ರು. Aira ಕಣ್ಣು ಶಾರ್ಪ್ ಆದ್ವು. ಸಿಹಿಗೆ ಏನೋ ಆಯ್ತಾ? What happened what happened to her ಅಂತ ಹೇಳ್ಕೊಂಡ Aira ಟೆನ್ಷನಲ್ಲಿ ರಮ್ ಅಂತ ಕಾರ್ ಯೂ ಟರ್ನ್ ತಗೊಂಡ್ಲು. Aira ಗಡಿಬಿಡಿಲಿ ಸ್ಕೂಲ್ ಎಂಟ್ರೆನ್ಸ್ಗೆ ಬಂದ್ಲು. ಸಿಹಿ ಮಾರ್ನಿಂಗ್ ಹೋದ ಕ್ಲಾಸ್ ಹತ್ರ ಡೋರಲ್ಲೇ ಅವ್ರ ಕ್ಲಾಸ್ ಟೀಚರ್ ಅನ್ವಿತಾ ವೇಟ್ ಮಾಡ್ತಿದ್ರು. Aira ಬಂದಿದ್ ನೋಡಿ ಅವ್ರ ಕ್ಲಾಸಿಂದ ಸ್ವಲ್ಪ ಮುಂದೆ ಬಂದ್ರು. ಇಪ್ಪತ್ತು ವರ್ಷದ ಆ ಲೇಡಿ ಅನ್ವಿತಾ ಸಿಹಿ ಕ್ಲಾಸ್ ಟೀಚರ್. ತುಂಬಾ ಭಯಪಟ್ಟ ಹಾಗೆ ಕಾಣಿಸ್ತಿದ್ರು. ಅವ್ರ Aira ಕಡೆ ಒಂದ್ ಹೆಜ್ಜೆ ಹಾಕಿ, ಮಿಸ್ Aira ಶರ್ಮಾ ಅದು ಅಂತ ಏನೋ ಹೇಳೋಕ್ ಹೋಗಿ ವರ್ಡಿಂಗ್ಸ್ ಗಂಟ್ಲಲ್ಲೇ ಸಿಕ್ಕಾಕೊಂಡು ಹಾಗೆ ನಿಂತ್ರು. ಪೇರೆಂಟ್ಸ್ ಮೊದಲನೇ ದಿನ ತಮ್ಮ ಮಕ್ಳನ್ನ ಸ್ಕೂಲಿಗೆ ಬಿಟ್ಟಾಗ ಏನಾದ್ರೂ ಎಡವಟ್ಟಾದ್ರೆ ಎಷ್ಟ್ ಆತಂಕ ಪಡ್ತಾರೆ ಅಂತ ಆ ಟೀಚರ್ಗೂ ಗೊತ್ತಿತ್ತು. ಹಾಗಾಗಿ ಅವ್ರು ಸ್ವಲ್ಪ ಆತಂಕದಲ್ಲಿ ಏನ್ ಹೇಳೋದು ತೋಚ್ದೆ ನಿಂತಿದ್ರು. What's wrong with her? ನಿಮ್ ಕ್ಲಾಸ್ ಮಕ್ಳಿಗೇನಾದ್ರೂ ನಮ್ ಸಿಹಿಯಿಂದ ತೊಂದ್ರೆ ಆಯ್ತಾ ಅಂತ ಆತಂಕದಲ್ಲಿ Aira ಕೇಳಿದ್ಲು. ಟೀಚರ್ ನೋ, ಹಾಗೇನೂ ಇಲ್ಲ ಅಂತ ಆನ್ಸರ್ ಮಾಡಿದ್ರು. ಫೈನ್, ಮತ್ತೆ ಬೇರೆ ಟೀಚರ್ಸ್ಗೇನಾದ್ರೂ ಪ್ರಾಬ್ಲಮ್ ಆಯ್ತಾ ಅಂತ ಕೇಳಿದ್ಲು. ಇಲ್ಲ, ಅದು ವಿಷಯ ಏನಂದ್ರೆ ಸಿಹಿ ಅನ್ಕಾನ್ಷಿಯಸ್ ಆಗಿದ್ದಾಳೆ ಅಂತ ನರ್ವಸ್ ಆಗಿ ಹೇಳಿದ್ರು. ವಾಟ್, ಸಿಹಿ ಅನ್ಕಾನ್ಷಿಯಸ್ ಆಗೋದಾ? ನೆವರ್! ಸಿಹಿ ಮೂರ್ಛೆ ಹೋಗೋದಾ? It's not possible madam, ನಾನೇ ಅವಳನ್ನ ನೋಡ್ತೀನಿ, ಎಲ್ಲಿದ್ದಾಳವಳು ಅಂತ Aira ಟೀಚರ್ ಮಾತ್ನ ಬಿಲೀವ್ ಮಾಡೋಕಾಗ್ದೆ ಕೇಳಿದ್ಲು. ಅವಳು ಡಾನ್ಸ್ ಸ್ಟುಡಿಯೋದಲ್ಲಿದ್ದಾಳೆ, ಬನ್ನಿ ತೋರಿಸ್ತೀನಿ ಅಂತ ಮುಂದೆ ಹೆಜ್ಜೆ ಹಾಕಿದ್ರು ಅನ್ವಿತಾ ಟೀಚರ್. ಅವರನ್ನೇ ಹಿಂಬಾಲಿಸ್ಕೊಂಡು Aira ಹೊರಟ್ಲು. ಹೋಗುವಾಗ ಟೀಚರ್ Airaನ ನೋಡಿ ಹೇಳಿದ್ರು, ಮಿಸ್ Aira, ನಿಮ್ ಟೆನ್ಷನ್ ಏನು ಅಂತ ನನಗೂ ಅರ್ಥ ಆಗುತ್ತೆ. ನೀವು ಸಿಂಗಲ್ ಪೇರೆಂಟ್, ಜೊತೆಗೆ ನಿಮ್ ಆರೋಗ್ಯ ಕೂಡ ಕೆಟ್ಟಿದೆ. ಆದ್ರೆ ಇಷ್ಟು ವರ್ಷ ಮಗಳನ್ನ ಕಣ್ಣಿನ ರೆಪ್ಪೆ ಹಾಗೆ ಕಾಳಜಿ ಮಾಡಿದಿರ. ನೀವೇನೂ ಭಯ ಪಡ್ಬೇಡಿ, ಸಿಹಿ ತುಂಬಾ ಒಳ್ಳೆ ಹುಡ್ಗಿ. ಅವಳಿಗೆ ಹೀಗಾಗೋಕೆ ಕಾರಣ ಆದವ್ರನ್ನ ನಾವ್ ಸುಮ್ನೆ ಬಿಡಲ್ಲ. Please believe me. Teacher ಮಾತ್ ಕೇಳಿ Aira ಸ್ಪೀಚ್ಲೆಸ್ ಆದ್ಲು. ಅಲ್ಲ, ಇವ್ರು ಏನ್ ಹೇಳ್ತಿದ್ದಾರೆ? ಸಿಹಿಗೆ ಪ್ರಾಬ್ಲಮ್ ಆಗಿದೆ ನಿಜ, ನಂಗ್ಯಾಕೋ ನಂಬೋಕಾಗ್ತಿಲ್ಲ, I can't believe ಅಂತ ಮನ್ಸಲ್ಲಿ ಹೇಳ್ಕೊಂಡ್ರು. Aira ಕಾಲ್ಗಳು ಜೋರಾಗಿ ಹೆಜ್ಜೆ ಹಾಕ್ತಿದ್ವು. Aira ಟೀಚರ್ಗಿಂತ ಮುಂದೆ ಸ್ಪೀಡಲ್ಲಿ ನಡೀತಿದ್ಲು. ಟೀಚರ್ ಅನ್ವಿತಾ ಆಲ್ಮೋಸ್ಟ್ ಓಡ್ತಾ ಓಡ್ತಾನೆ ಅವಳ ಹಿಂದೆ ಹೋಗ್ತಿದ್ರು. ಅವಳು ಪ್ರತಿ ಕ್ಲಾಸ್ ರೂಮ್ ಬೋರ್ಡ್ನ ನೋಡ್ತಾ ಹೋಗ್ತಿದ್ಲು. ಕೊನೆಯದಾಗಿ ಡಾನ್ಸಿಂಗ್ ರೂಮ್ ಅಂತ ಬೋರ್ಡ್ ಇರೋದ್ನ ನೋಡಿದ್ಲು. ಅವಳು ಒಳಗಡೆ ಬಂದಾಗ ಸಿಹಿ ಬೆಂಚ್ ಮೇಲೆ ಉದ್ದಕ್ ಮಲ್ಗಿದ್ಲು. ಅವಳ ಸುತ್ತಲೂ ಟೀಚರ್ಸ್ ಗುಂಪು ಕಟ್ಟಿ ನಿಂತಿದ್ರು. ಸಿಹಿನ ಡಾಕ್ಟರ್ ಚೆಕಪ್ ಮಾಡ್ತಿದ್ರು.
Hello madam, don't worry, she is fine. ನಾನು ಈ ಮಗುನ ಚೆಕಪ್ ಮಾಡ್ದೆ, ಇವಳಿಗೇನು ತೊಂದರೆ ಇಲ್ಲ, ನೋಡೋಕೆ ಚೆನ್ನಾಗೇ ಇದ್ದಾಳೆ. ಅವಳು ತುಂಬಾ ಬೇಜಾರ್ ಮಾಡ್ಕೊಂಡಿದ್ರಿಂದ ಮೂರ್ಛೆ ಹೋಗಿದ್ದಾಳೆ ಅನ್ಸತ್ತೆ, ಅದ್ಬಿಟ್ಟು ಮತ್ತೇನೂ ತೊಂದರೆ ಇಲ್ಲ ಅಂತ ಚೆಕಪ್ ಮುಗ್ಸಿದ್ದ ಡಾಕ್ಟರ್ ಹೇಳಿದ್ರು. ಸಿಹಿಗ್ ಅಷ್ಟೊಂದ್ ಬೇಜಾರಾಯ್ತಾ, ಮೂರ್ಛೆ ಹೋಗುವಷ್ಟು ಅಂತ ಹೇಳ್ತಾ aira ಮುಂದೆ ಬಂದ್ಲು. ಅವಳು ಸಿಹಿ ನಾಡಿನ ತನ್ನ ಕೈಯಲ್ಲಿ ಹಿಡ್ಕೊಂಡು ನಾಡಿ ಮಿಡಿತ ಚೆಕ್ ಮಾಡಿದ್ಲು. ಅವಳು ಕೈ ಹಿಡ್ದಿದ್ದೆ ಇದೆಲ್ಲ ಡ್ರಾಮಾ ಅಂತ ಒಂದೇ ಕ್ಷಣಕ್ಕೆ aira ಗೊತ್ತಾಯ್ತು. ಸಿಹಿ ಎಷ್ಟು ಚೆನ್ನಾಗಿ ಅಷ್ಟೂ ಜನರನ್ನ ಯಾಮಾರ್ಸಿದ್ಲು ಅಂದ್ರೆ ಅವರೆಲ್ಲ ತುಂಬಾ ನರ್ವಸ್ ಆಗಿದ್ರು, ಭಯದಿಂದ ನಿಂತಿದ್ರು. ಅವಳ ಕಣ್ಣು, ಕಾಲು, ಕೈ ಯಾವ್ದು ಸಣ್ಣ ಮೂವ್ಮೆಂಟ್ ಇಲ್ದೆ ಹೇಗಿತ್ತೋ ಹಾಗೇ ಇತ್ತು. ಮಾರ್ನಿಂಗ್ aira ಅವಳಿಗೆ ಸ್ಟ್ರಿಕ್ಟ್ ಆಗಿ ಹೇಳೋಗಿದ್ಲು, ಅಳೋ ಹಾಗ್ ಡ್ರಾಮಾ ಮಾಡಿ ಎಲ್ರನ್ನೂ ಹೆದರ್ಸ್ಬೇಡ ಅಂತ. ಆದ್ರೆ ಸಿಹಿ ಅದಕ್ಕಿಂತ ದೊಡ್ಡ ಡ್ರಾಮಾ ಶುರು ಮಾಡ್ಕೊಂಡಿದ್ಲು. ಅವಳು ಮಲಗಿದ್ದ ರೀತಿ ನೋಡಿ, ಇವಳು ಮುಂದೆ ಒಳ್ಳೆ ಆಕ್ಟರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಹೇಗ್ ಮಲಗಿದಾಳಲ್ಲ ಅಂತ ಹುಬ್ಬು ಗಂಟಿಕ್ಕಿ aira ಮನ್ಸಲ್ಲೇ ಹೇಳ್ಕೊಂಡ್ಲು. ಅವಳು ಒಂದ್ಸರಿ ಕೆಮ್ಮಿ ಗಂಟ್ಲು ಸರಿ ಮಾಡ್ಕೊಂಡು ಸೀರಿಯಸ್ ಆಗಿ ಟೀಚರ್ಸ್ನ ನೋಡಿದ್ಲು. ಆಮೇಲೆ what happened, ಏನಾಯ್ತು ಇವಳಿಗೆ ಅಂತ ಸಾಫ್ಟ್ ವಾಯ್ಸಲ್ಲಿ ಕೇಳಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.